ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ನಮ್ಮ ತೋಟದ ಪಕ್ಕದಲ್ಲಿರುವಂತಹ ಶ್ರೀ ಲಕ್ಷ್ಮಿನರಸಿಂಹ ದೇವಸ್ಥಾನಕ್ಕೆ ಹೋಗಿದ್ದೆ. ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ, ಇದು ಬೆಟ್ಟಗುಡ್ಡಗಳ ಮಧ್ಯೆ, ಅಂದರೆ ಹಸಿರು ಪಕ್ ಪ್ರಕೃತಿಯ ಮಧ್ಯನೇ ಇದೆ. ಅಕ್ಕಪಕ್ಕ ಮನೆಗಳು ಏನೂ ಇಲ್ಲ, ಊರಿನಲ್ಲಿ ಇಲ್ಲ. ಇದು ಊರ ಪಕ್ಕದಲ್ಲಿ ಇರುವಂತಹ ದೇವಸ್ಥಾನ. ತುಂಬ ಪುರಾತನವಾದಂತಹ ಇಲ್ಲೊಂದು ದೇವಸ್ಥಾನ ಇತ್ತಂತೆ. ಇವಾಗ ಇಲ್ಲಿ ಹೊಸದಾದಂತಹ ದೇವಸ್ಥಾನವನ್ನು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಕಟ್ಟಿದ್ದಾರೆ. ತುಂಬ ಶಕ್ತಿಯುತವಾದಂತಹ ದೇವಸ್ಥಾನ ಅಂತ ಅಲ್ಲಿ ಅಕ್ಕಪಕ್ಕದ ಊರವರು ಎಲ್ಲರೂ ನಂಬ್ತೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ನೀವೇನೇ ನೋಡ್ಬೋದು, ತುಂಬ ಚೆನ್ನಾಗಿ ಗಾಳಿಯೆಲ್ಲ ಬೀಸುತ್ತೆ, ಪರಿಸರ ತುಂಬ ಚೆನ್ನಾಗಿದೆ. ಹಾಗೆ ಈ ದೇವಸ್ಥಾನದ ಪುರೋಹಿತರ ಹೆಂಡತಿಯಾದಂತಹ ಸಂಧ್ಯಕ್ಕವರು ತುಂಬ ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ. ಅವರ ಗಾರ್ಡನ್ನಲ್ಲಿ ಕೂಡ ಏನೇನಿದೆ ಅಂತ ನೋಡೋಣ.
पुष्पाञ्जलिं समर्पयामि। ॐ
ಈ ಹೂವು ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಜಿಂಜರ್ ಲಿಲ್ಲಿ, ಜಿಂಜರ್ ಟಾರ್ಚ್ ಅಂತೆಲ್ಲ ಹೇಳ್ತಾರೆ ಇದಕ್ಕೆ. ನೀವು ಯಾವ ಹೆಸರಿನಿಂದ ಕರಿತೀರಾ ಈ ಹೂವಿಗೆ ಅಂತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇದು ವರ್ಷಕ್ಕೊಮ್ಮೆ ಅಷ್ಟೇ ಹೂವಾಗುವಂಥದ್ದು, ಆದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಗಿಡವನ್ನು ಸುಮಾರು ಜನರು ಬೆಳೆಸ್ತಾರೆ. ಈ ಗಿಡ ಬೆಳೆಸೋದಿದ್ರೆ ಜಾಗ ಜಾಸ್ತಿ ಇರಬೇಕಾಗತ್ತೆ. ಜಾಸ್ತಿ ಜಾಗ ಇದ್ರಷ್ಟೇ ಈ ಗಿಡವನ್ನು ಬೆಳೆಸೋಕ್ಕಾಗತ್ತೆ, ಇಲ್ಲ ಅಂದರೆ ಕಷ್ಟ ಈ ಗಿಡವನ್ನು ಬೆಳೆಸೋದು. ಹಾಗೆ ಇಲ್ಲಿ ತುಂಬ ಚೆನ್ನಾಗಿರುವಂಥ ಗುಲಾಬಿ ಹೂಗಳು ಕೂಡ ಇದೆ. ದಿನಾಲೂ ದೇವರ ಪೂಜೆಗೆಲ್ಲ ಹೂವನ್ನು ಕೊಟ್ಟ ನಂತರನೂ ಇವರ ಗಾರ್ಡನ್ನಲ್ಲಿ ಎಷ್ಟೊಂದೆಲ್ಲ ಹೂವಿರುತ್ತೆ. ಎಷ್ಟೊಂದು ಸುಂದರವಾಗಿ ಬೆಳೆಸಿದ್ದಾರೆ. ಆ ಜಾಗದಲ್ಲಿ ಏನೂ ಇಲ್ಲವಾಗಿತ್ತು ಮೊದಲೆಲ್ಲ. ಇವಾಗ ಅವರು ಅಲ್ಲಿ ಬಂದ ನಂತರ ಆ ಜಾಗವನ್ನೆಲ್ಲ ಹಸಿರುಮಯ ಮಾಡಿಬಿಟ್ಟಿದ್ದಾರೆ. ಅಷ್ಟೊಂದು ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸಿ ಎಷ್ಟೊಂದು ವೆರೈಟಿಯ ಶೋ ಗಿಡಗಳಿದೆ, ಹೂವಾಗುವಂತಹ ಗಿಡಗಳು, ಗುಲಾಬಿ, ಸೇವಂತಿಗೆ, ಹೀಗೆ ಬೇರೆ ಬೇರೆ ತರಹದ ತುಂಬ ಗಿಡಗಳನ್ನು ಮಾಡಿದ್ದಾರೆ. ಈ ಥರ ಗಾರ್ಡನ್ ಅಂತಂದರೆ ನನಗಂತೂ ತುಂಬಾ ಖುಷಿ. ಅವರಿಗೂ ಕೂಡ ಈ ಖುಷಿಯಿಂದ ಈ ಗಾರ್ಡನ್ ಮಾಡ್ತಾರೆ, ಅದು ನೋಡೋದಕ್ಕೆ ನಮಗೂ ಖುಷಿ ಅಲ್ವಾ? ಅದಕ್ಕೋಸ್ಕರ ಅವ್ರಿಗೆ ಒಂದು ಲೈಕನ್ನು ಕೊಟ್ಟು ಅವರನ್ನು ತುಂಬ ಪ್ರೋತ್ಸಾಹಿಸೋಣ ನಾವು ಕೂಡ. ಹಾಗೆ ಇದರ ನಂತರ ನಾನು ನಮ್ಮ ಮನೆಯಲ್ಲಿ ಶ್ರಾದ್ದ ಇತ್ತು, ಅವತ್ತು ನಾನು ಏನೇನು ಮಾಡಿದೆ, ಏನೇನು ಕೆಲಸವನ್ನು ಮಾಡಿದೆ, ಅಡುಗೆ ಏನೇನು ಮಾಡಿದ್ದೀವಿ ಅನ್ನೋದನ್ನೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕೆಂದರೆ ನಾನು ಊರಿಗೆ ಹೋದಾಗ ನನಗೆ ತುಂಬಾ ಕೆಲಸ ಇರುತ್ತೆ, ತೋಟದ ಕೆಲಸ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ವೇಟ್ ಕೂಡ ಲಾಸ್ ಆಗ್ತೀನಿ ಅಂತ ಅನಿಸುತ್ತೆ, ಯಾಕೆಂದರೆ ಅಷ್ಟೊಂದು ಕೆಲಸ ಇರುತ್ತೆ.
ಬೆಂಗಳೂರಿಗಿಂತನೂ ಊರಿನಲ್ಲಿ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಒಂದೇ ಸಲ ಎಲ್ಲ ಕೆಲಸವನ್ನು ಮಾಡೋದು, ಅಡಿಕೆ ಸೀಸನ್ ಬೇರೆ ಇರುತ್ತೆ ಅಂತೆಲ್ಲ. ನೋಡಿ, ಎಷ್ಟು ಚೆನ್ನ ಚೆನ್ನಾಗಿರುವಂತಹ ಗುಲಾಬಿಯನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ನೋಡಿ, ಸಂಧ್ಯಕ್ಕಲ್ಲಿ ಗಾರ್ಡನ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅವರು. ತುಂಬ ಚೆನ್ನಾಗಿ ಗಾರ್ಡನ್ ಎಲ್ಲ ಮೇಂಟೈನ್ ಮಾಡ್ತಾರೆ. ಅವರೇನೆ ಗಿಡಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು, ಈ ಥರ ಎಲ್ಲ ಕೆಲಸಗಳನ್ನು ಅವರೇ ಮಾಡ್ಕೋತಾರೆ. ಇವಾಗ ಜಾಸ್ತಿ ಹೂಗಳಿಲ್ಲ, ಯಾವಾಗಲೂ ತುಂಬ ಚೆನ್ನಾಗಿ ಹೂಗಳಾಗತ್ತೆ ಅಲ್ಲಿ. ಇವಾಗ ಮನೆಯಲ್ಲಿ ನಾನು ಹೇಳಿದೆ ಅಲ್ವಾ, ಶ್ರಾದ್ದದ ದಿನ ಇಲ್ಲಿ ಹಲಸಿನಕಾಯನ್ನು ಕಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಹಲಸಿನಕಾಯಿಂದ ಪಲ್ಯವನ್ನು ಮಾಡಿದ್ವಿ, ಅದಕ್ಕೋಸ್ಕರ. ಈ ಥರ ಸೀಸನ್ ವೈಸ್ ಏನೇನು ಸಿಗುತ್ತೋ ಆ ತರಕಾರಿಯಿಂದ ನಾವು ಶ್ರಾದ್ದ ಎಲ್ಲ ಇದ್ದಾವಾಗ ಅದರಿಂದ ಮಾಡ್ತೀವಿ. ಮಾವಿನಕಾಯಿ, ಹಲಸಿನಕಾಯಿ ಸೀಸನ್ ಆದರೆ ಅದರಿಂದ ಅಡುಗೆ ಏನಾದರೂ ಒಂದೆರಡಾದರೂ ಮಾಡಲೇಬೇಕಾಗತ್ತೆ, ಆ ತರಹ ಮಾಡ್ತೀವಿ. ಯಾವ ಸೀಸನ್ ಅಂತ ನೋಡಿಕೊಂಡು ಅದರಿಂದ ಮಾಡುವಂಥದ್ದು. ನೋಡಿ, ಇವಾಗ ಹಲಸಿನಕಾಯನ್ನು ಕಟ್ ಮಾಡಿ ಅದನ್ನು ಕುಕ್ಕರ್ನಲ್ಲಿ ಬೇಯಿಸಿ ಅದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಒಗ್ಗರಣೆ ಮಾಡಿಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಹಾಗೆ ಇದು ನೋಡಿ, ನಾವೆಲ್ಲ ಹೇಳೋದು ಪಟ್ಲೆಕಾಯಿ ಅಂತ, ಪಡುವಲಕಾಯಿ ಅಂತ ಕೂಡ ಹೇಳ್ತಾರಲ್ವ, ತುಂಬ ದೊಡ್ಡದಾಗಿರುವಂಥ ಪಡುವಲಕಾಯಿ. ಅದನ್ನು ನಾನು ಕಟ್ ಮಾಡಿ ಪಾಯಸ ಮಾಡ್ತಾಯಿದ್ದೀನಿ. ಅದನ್ನು ಕಟ್ ಮಾಡಿ ನೀರಿನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಬೆಲ್ಲವನ್ನು ಹಾಕಿ ಬೇಯಿಸ್ಕೋಬೇಕು. ನಂತರ ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕಿ ತುಪ್ಪದಲ್ಲಿ ಹುರಿದು ಹಾಕಿ ಪಾಯಸವನ್ನು ಮಾಡೋದು. ಇದು ನಾನಿವಾಗ ಉಂಡೆಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಕೆಸುವಿನ ಗೆಡ್ಡೆಗೆ ಹಸಿ ಅಂತ ಮಾಡೋದಕ್ಕೂ ಅದಕ್ಕೂ ಕೂಡ ಕಟ್ ಮಾಡಿ ಇಟ್ಟಿದ್ದೀವಿ. ಇವಾಗ ನಾನಿಲ್ಲಿ ಕಡಲೆ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಹಾಕಿ ಉಂಡೆಯನ್ನು ಮಾಡೋದಕ್ಕೆ ಅಂತ ಹುರಿತಾ ಇದ್ದೀನಿ. ತುಪ್ಪವನ್ನು ಚೆನ್ನಾಗಿ ಹಾಕಿ ಹುರಿದ್ರೆ ತುಂಬ ಚೆನ್ನಾಗಾಗತ್ತೆ ಈ ತರಹ ಉಂಡೆ ಮಾಡೋದಕ್ಕೆ. ಈ ಥರ ಕೆಲಸ ಎಲ್ಲ ಇದ್ದಾವಾಗ ತುಂಬ ಜಾಸ್ತಿ ಕೆಲಸ ಆಗಿಬಿಡುತ್ತೆ. ನಮ್ಮ ಪಾರ್ವತಕ್ಕ ಅಂತ ಒಬ್ಬರಿದ್ದಾರೆ, ಅವ್ರು ಅಡುಗೆ ಮಾಡೋದಕ್ಕೆ ಬರ್ತಾರೆ. ಆದ್ರೂ ಕೂಡ ತುಂಬ ಜನರೆಲ್ಲ ಬರ್ತಾರಲ್ವ, ಅದಕ್ಕೋಸ್ಕರ ಕೆಲಸ ಜಾಸ್ತಿನೇ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಉಂಡೆಯನ್ನು ಮಾಡೋದಕ್ಕೆ ಅಂತ ಸಕ್ಕರೆ ಪಾಕವನ್ನು ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಅಂದರೆ ನಾವು ಎಷ್ಟು ಅಳತೆಯಲ್ಲಿ ನಾವು ಚಿರೋಟಿ ರವೆ ಮತ್ತು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ ಅದೇ ಅಳತೆಯಲ್ಲಿ ಮಾಡೋದು. ಹಾಗೆ ಇಲ್ಲಿ ಇಡ್ಲಿಯನ್ನು ಮಾಡೋದಕ್ಕೆ ಅಂತ ಹಿಟ್ಟನ್ನು ಕೂಡ ರೆಡಿ ಮಾಡ್ತಿದ್ದಾರೆ. ಹಾಗೆ ಬಾಳೆಹಣ್ಣಿನ ಸುಟ್ಟೆವನ್ನು ಕೂಡ ಮಾಡಬೇಕಾಗತ್ತೆ. ಹಲಸಿನಕಾಯಿ ಪಲ್ಯನೂ ರೆಡಿ ಆಯಿತು. ಚಿಕ್ಕ ಚಿಕ್ಕ ಬೇಳೆಗಳಾಗಿತ್ತು, ಈ ತರಹ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಉಂಡೆ ಒಂದು ಸ್ವಲ್ಪ ಕಟ್ಟೆಯಾಗಿದೆ, ಇನ್ನು ಕಟ್ಟೋದೆಲ್ಲ ಇದೆ, ಇವಿಷ್ಟಿನ ಕಟ್ಟೋದು ಬಾಕಿ ಉಳಿದಿದೆ. ಹಾಗೆ ಸಾಂಬಾರು ಮತ್ತು ಮಾವಿನಕಾಯಿಯ ಚಟ್ನಿ, ಅಂದರೆ ಯಲ್ಲಾಪುರ ಕಡೆ ಎಲ್ಲ ಇದಕ್ಕೆ ಕೆಂಪಿಗೊಜ್ಜು ಅಂತ ಹೇಳ್ತಾರೆ. ಹಾಗೆ ಉಪ್ಪಿನಕಾಯಿಯನ್ನು ಈ ಥರ ಹಳದಿ ಉಪ್ಪಿನಕಾಯಿಯನ್ನು ಮಾಡ್ತಾರೆ. ಅಪ್ಪೆ ಹುಳಿ ಪಾಯಸ ಕೂಡ ರೆಡಿ ಆಯಿತು. ಇದು ಕೆಸುವಿನ ಗೆಡ್ಡೆಯ ಹಸಿ. ಇವಿಷ್ಟನ್ನು ಮಾಡಿ ಆಯಿತು ಅಡುಗೆ ಎಲ್ಲ.
ಹಾಗೆ ಪಾನಕವನ್ನು ಕೂಡ ಮಾಡ್ತಾರೆ. ಮತ್ತು ಅವತ್ತು ತುಂಬ ಲಿಂಬುವನ್ನು ಹಿಂಡಿರೋದಿತ್ತು. ಲಿಂಬುವಿನ ಸಿಪ್ಪೆಯನ್ನು ನಾನು ಯಾಕೆ ವೇಸ್ಟ್ ಮಾಡೋದು ಅಂತ ಈ ಲಿಂಬು ಸಿಪ್ಪೆಯನ್ನೆಲ್ಲ ಕಟ್ ಮಾಡಿ ಅದಕ್ಕೆ ನಾನು ಉಪ್ಪು ಮತ್ತು ಶುಂಠಿ ಪುಡಿಯನ್ನು ಸೇರಿಸಿ ಇದನ್ನು ನಾನು ಬಿಸಿಲಿಗೆ ಒಣಗಿಸಿದೆ. ಏಕೆಂದರೆ ಅದು ತಿನ್ನೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ನಾಲ್ಕು ಬಿಸಿಲು ಒಣಗಿಸಿದ್ರೆ ಸಾಕಾಗತ್ತೆ. ಒಣಗಿಸಿದ ನಂತರ ಅದು ತುಂಬ ಚೆನ್ನಾಗಿ ಬರುತ್ತೆ. ಇದು ಮಾರ್ಕೆಟಲ್ಲೆಲ್ಲ ಸಿಗತ್ತಲ್ವ ಲಿಂಬು ಸಿಪ್ಪೆ, ಉಪ್ಪು ಮತ್ತು ಖಾರ ಎಲ್ಲ ಹಾಕಿರೋದು, ಆ ತರಹ ಫ್ಲೇವರು ಬರುತ್ತೆ, ಅದೇ ತರಹ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಲಿಂಬೆಹಣ್ಣಿನ ಸಿಪ್ಪೆಯನ್ನು ಈ ಥರ ಕಟ್ ಮಾಡಿ ಅದೇ ಉಪ್ಪು ಮತ್ತು ಶುಂಠಿ ಪುಡಿಯನ್ನು ಹಾಕಿ ನಾನು ಬಿಸಿಲಿಗೆ ಒಣಗಿಸಿ ಇಟ್ಕೊಂಡೆ. ಬಟ್ ನನ್ನ ಕೈಯೆಲ್ಲ ಅಡಿಕೆಯನ್ನು ಸುಲಿದು ಕೈಯೆಲ್ಲ ಕಪ್ಪಗಾಗ್ಬಿಟ್ಟಿತ್ತು ಮತ್ತು ಕೈಯೆಲ್ಲ ಗಾಯ ಕೂಡ ಆಗಿತ್ತು ಅಡಿಕೆ ಸುಲಿಯೋ ಹೊತ್ತಿಗೆ. ಹಾಗೆಯೇ ನೋಡಿ, ಮಾರನೇ ದಿವಸ ನನ್ನ ತೋಟದಲ್ಲಿ ಈ ಥರ ಹೂವಾಗಿತ್ತು. ಇದಕ್ಕೆ ನಾವು ಬೆಕ್ಕಿನ ಕಣ್ಣಿನ ಹೂವು ಅಂತ ಹೇಳ್ತೀವಿ. ಇದು ಬೀಜ ಬಿದ್ದ ಕಡೆ ಹುಟ್ಟುವಂತಹ ಸಸ್ಯ. ಆದರೂ ಕೂಡ ಹೂವಾಗತ್ತೆ ಅಂತ ಎಲ್ಲಾದರೂ ಒಂದು ಸೈಡು ಹಾಗೆ ಇರಲಿ ಅಂತ ಬಿಟ್ಟಿದ್ದೀವಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿರುವಂಥ ಹೂವು ಅಂತ ನೋಡ್ಬೋದು ನೀವು. ಆದರೆ ಒಂದೇ ದಿನಕ್ಕೆ ಹೂವು ಹಾಳಾಗತ್ತೆ, ಗಟ್ಟಿಯಾಗಿರುವಂಥ ಹೂವಲ್ಲ. ಹಾಗೆ ಇಲ್ಲಿ ಮೆಣಸಿನಕಾಳು ಅಂದರೆ ಈ ಪೆಪ್ಪರ್ ಅಂತ ಹೇಳ್ತೀವಲ್ವ, ಅದು ಕೂಡ ಇವಾಗೆಲ್ಲ ಕೊಯ್ಲಿಗೆ ಬಂದಿದೆ, ಇನ್ನು ಕೊಯ್ದಾಗಿಲ್ಲ. ಇದು ಒಂದೊಂದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಇದನ್ನು ಕೊಯ್ಯೋದು. ಇವಾಗ ಸ್ವಲ್ಪ ಎಳೆಯದಾಗಿದೆ ಅಂತ ಬಿಡ್ತಿರ್ತೀವಿ. ಒಂದೊಂದು ಹಣ್ಣಾಗಲಿಕ್ಕೆ ಸ್ಟಾರ್ಟ್ ಆದ ನಂತರ ಅದನ್ನು ಕೊಯ್ದು ಒಣಗಿಸಿ ಮಾರಾಟ ಮಾಡೋದು. ಇದನ್ನು ಸ್ವಲ್ಪ ಎಳೆಯದಾಗಿರುವಂಥ ಪೆಪ್ಪರನ್ನು ಉಪ್ಪಿನಕಾಯಿ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನೋಡಿ ದಾಲ್ಚಿನ್ನಿ ಎಲೆ, ನಾವೆಲ್ಲ ಪಲಾವಿಗೆಲ್ಲ ಹಾಕ್ತೀವಲ್ವ ಅದೇ ಎಲೆ. ಇದರ ಎಲೆಯಿಂದ ಗೆಣಸೆಲೆ ಅಂತ ಅದರ ಮೇ ಎಲೆಯ ಮೇಲೆ ಕಡುಬನ್ನು ಹಚ್ಚಿ ಕಡುಬನ್ನು ಕೂಡ ಮಾಡ್ತಾರೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿರುವಂಥ ಎಲೆಯನ್ನು ಆರಿಸ್ಕೊಂಡು. ಇದು ನೋಡಿ ದಾಲ್ಚಿನ್ನಿ ಎಲೆಯ ಗಿಡ. ಇದನ್ನು ಎಲೆಗಳನ್ನು ನಾನು ತಗೊಬಂದು ನೆರಳಲ್ಲಿ ಒಣಗಿಸಿ ಇಟ್ಟುಕೊಂಡು ಅದನ್ನೇ ನಾನು ಪಲಾವಿಗೆ ಎಲ್ಲ ಹಾಕ್ತೀನಿ. ಈ ಗಿಡ ನಿಮಗೆಲ್ಲ ಗೊತ್ತಿರ್ಬೋದು, ಶತಾವರಿ ಅಂತ. ಇದು ಆಯುರ್ವೇದದಲ್ಲಿ ಈ ಗಿಡಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಇದರಿಂದ ಮಾಡುವಂಥ ಔಷಧವನ್ನು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತೀನಿ ಫ್ರೆಂಡ್ಸ್. ಇದು ತುಂಬಾ ಔಷಧಯುಕ್ತವಾದಂತಹ ಗಿಡ ಅಂತ ಹೇಳ್ಬೋದು ಶತಾವರಿ ಅಂತ. ಇದು ಬೆಟ್ಟ ಗುಡ್ಡಗಳಲ್ಲೆಲ್ಲನೂ ಬೆಳೆಯುತ್ತೆ, ನೀರು ಇರುವಂತಹ ಜಾಗದಲ್ಲಿ ಬೆಳೆಯುವಂತಹ ಸಸ್ಯ ಅಲ್ಲ ಇದು. ಇದು ಸ್ವಲ್ಪ ಬರಡು ಪ್ರದೇಶ ಅಂತ ಹೇಳ್ತೀವಲ್ವ, ಅಲ್ಲಿ ಬೆಳೆಯುವಂತಹ ಸಸ್ಯ ಇದು. ನೋಡಿ ಈ ಥರ ಇರುತ್ತೆ ಇದರ ಎಲೆ. ಶತಾವರಿ, ಹಲವು ಮಕ್ಕಳ ಬಳ್ಳಿ ಅಂತ ಕೂಡ ಹೇಳ್ತಾರೆ. ಯಾವುದೇ ಫ್ಲೇವರ್ ಇರಲ್ಲ ಈ ಎಲೆಗಳಿಗೆಲ್ಲ. ನೋಡಿ ಇದರ ಗಡ್ಡೆ ಈ ತರಹ ಇರುತ್ತೆ, ನೆಲದ ಒಳಗೆ ಇರುತ್ತೆ ಇದು ಗಡ್ಡೆ. ಈ ಗಡ್ಡೆ ನೋಡಿ ಎಷ್ಟೊಂದು ಒಟ್ಟು ಒಟ್ಟಿಗೆ ಗೊಂಚು ಗೊಂಚಲಾಗಿರುತ್ತೆ, ಶೇಂಗಾ ಎಲ್ಲ ಬೆಳೀತಾರಲ್ವ ಅದೇ ತರಹ ಇರುತ್ತೆ ಇದರ ಗಡ್ಡೆ. ಅದಕ್ಕೋಸ್ಕರ ಇದಕ್ಕೆ ಹಲವು ಮಕ್ಕಳ ಬಳ್ಳಿ ಅಂತ ಕೂಡ ಹೆಸರು ಇರಬಹುದು. ಇದರಿಂದ ಮಾಡುವಂಥ ಔಷಧವನ್ನು ಕೂಡ ನಾನು ಮತ್ತು ಯಾವ ಕಾರಣಕ್ಕೆ ಈ ಗಿಡವನ್ನು ಔಷಧಕ್ಕೆ ಉಪಯೋಗಿಸ್ತಾರೆ ಅನ್ನೋದನ್ನು ಕೂಡ ನಾನು ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಫ್ರೆಂಡ್ಸ್.
ನೋಡಿ, ಈ ತರಹ ಇರುತ್ತೆ. ಇದರ ಗಡ್ಡೆಯನ್ನು ಕೂಡ ನಾನು ತೊಗೊಂಡು ಬಂದೆ. ಅದೇ ನಾನು ಯಾವ ಕಾರಣಕ್ಕೆ, ಏನು ಔಷಧಿಗೆ ಅನ್ನೋದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಹಾಗೆ ನಾನು ಹೇಳಿದೆ ಅಲ್ವಾ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಸುಮಾರಷ್ಟು ನನಗೆ ಈ ಗಡ್ಡೆಗಳು ಸಿಕ್ತು. ಇನ್ನೆಲ್ಲ ಈ ಬೇಸಿಗೆಯಲ್ಲಿ ಈ ಗಿಡಗಳು ಒಣಗಿ ಬಿಡುತ್ತೆ, ಅದಕ್ಕೋಸ್ಕರ ಮೊದಲೇ ಕಿತ್ತಿಟ್ಕೊಂಡ್ರೆ ಒಳ್ಳೆಯದು. ಇದು ಈ ಒಣಗಿರುವಂತಹ ಇದರ ಈ ಪೌಡರ್ ಎಲ್ಲ ಆಯುರ್ವೇದಿಕ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಆದರೆ ಈ ಹಸಿದಾಗಿರುವಂತಹ ಈ ಗಡ್ಡೆ ಸಿಕ್ಕಿದರೆ ಇದೇನೇ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇದರಿಂದ ಮಾಡುವಂಥ ಔಷಧಿಯನ್ನು ಕೂಡ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.